Hi friends, very good morning. Welcome back to Davanagere Tutorials and Raman Tutorials for G K channel. ಸ್ನೇಹಿತರೆ, ಇವತ್ತಿನ ಟಾಪ್ ಹತ್ತು ವಿಜ್ಞಾನದ ಪ್ರಶ್ನೋತ್ತರಗಳಲ್ಲಿ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ನೈಸರ್ಗಿಕ ಅನಿಲದ ಮುಖ್ಯ ಘಟಕ ಯಾವುದು? ನೈಸರ್ಗಿಕ ಅನಿಲದ ಮುಖ್ಯ ಘಟಕ ಮೀಥೇನ್ ಆಗಿರುತ್ತೆ ಸ್ನೇಹಿತರೆ. ನೈಸರ್ಗಿಕ ಅನಿಲದ ಮುಖ್ಯ ಘಟಕ ಮೀಥೇನ್ ಆಗಿರುತ್ತೆ. ಇದೇ ರೀತಿ ಬೇರೆ ಬೇರೆ ಅನಿಲಗಳ ಮುಖ್ಯ ಘಟಕಗಳನ್ನ ನೀವು ಒಂದು ಲಿಸ್ಟ್ ಔಟ್ ಮಾಡ್ಕೊಳ್ಳಿ. ಇನ್ನು ಎರಡನೇ ಪ್ರಶ್ನೆ, ಧೂಮಪಾನ ತ್ಯಜಿಸಿದ ನಂತರ ವ್ಯಕ್ತಿಯ ಶ್ವಾಸಕೋಶ ಲಂಗ್ಸ್ ಕೊಂಚ ಸುಧಾರಣೆ ಆಗುತ್ತೆ, ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಗುತ್ತೆ. ಕಾರಣ ಏನು ಅಂತಂದ್ರೆ ಅವರ ದೇಹದಲ್ಲಿ ಕಾರ್ಬನ್ ಮಾನಾಕ್ಸೈಡ್ ನ ಪ್ರಮಾಣ ಕಡಿಮೆ ಆಗುತ್ತೆ. ಆ ಕಾರಣದಿಂದ ಶ್ವಾಸಕೋಶ ಕೊಂಚ ಸುಧಾರಣೆ ಆಗ್ತದೆ. ಪ್ರಶ್ನೆ ಸಂಖ್ಯೆ ಮೂರು, ವಾಯುಭಾರ ಮಾಪಕದಲ್ಲಿ ಬಳಸುವಂತಹ ಲೋಹ ಯಾವುದು? ಇದು ಹಲವಾರು ಬಾರಿ ಎಕ್ಸಾಮ್ ಅಲ್ಲಿ ಬಂದಿರುವಂತಹ ಪ್ರಶ್ನೆ. ಪಾದರಸ. ವಾಯುಭಾರ ಮಾಪಕದಲ್ಲಿ ಬಳಸುವಂತಹ ಲೋಹ ಪಾದರಸ ಆಗಿರುತ್ತೆ. ಇನ್ನ ಪ್ರಶ್ನೆ ಸಂಖ್ಯೆ ನಾಲ್ಕು, ವಿಶ್ವದಲ್ಲಿಯೇ ಅತಿ ಹೇರಳವಾಗಿ ದೊರೆಯುವ ಅಲೋಹ. ನೋಡಿ, ಅಲೋಹ, ಲೋಹ ಅಲ್ಲ, ಅಲೋಹ ಯಾವುದು ಅಂದ್ರೆ ಜಲಜನಕ. ಜಲಜನಕ ವಿಶ್ವದಲ್ಲಿಯೇ ಅತಿ ಹೆಚ್ಚಾಗಿ ದೊರೆಯುವಂತಹ ಅಲೋಹವಾಗಿದೆ. ಪ್ರಶ್ನೆ ಸಂಖ್ಯೆ ಐದು, ಶುಷ್ಕ ಕೋಶಗಳಲ್ಲಿ ಎಲೆಕ್ಟ್ರೋಡ್ ಆಗಿ ಬಳಸುವಂತಹ ಕಾರ್ಬನ್ ರೂ ಬಹುರೂಪ ಯಾವುದು ಅಂದ್ರೆ ಗ್ರಾಫೈಟ್. ಇದು ಸಹ ಅಪ್ಲೈಡ್ ಕ್ವಶನ್. ಎಲೆಕ್ಟ್ರೋಡ್ ಆಗಿ ಬಳಸುವಂತಹ ಕಾರ್ಬನ್ನ ಬಹುರೂಪ ಯಾವುದು ಅಂತಂದ್ರೆ ಅದು ಗ್ರಾಫೈಟ್ ಆಗಿದೆ. ಮೆಗ್ನೀಷಿಯಂ ಮತ್ತು ಕ್ಯಾಲ್ಸಿಯಂ ಎರಡನ್ನೂ ಹೊಂದಿರುವಂತಹ ಎರಡನ್ನೂ ಹೊಂದಿರುವಂತಹ ವಸ್ತು ಡೋಲೋಮೈಟ್ ಆಗಿದೆ. ಎಲ್ಲಾ ಪ್ರಶ್ನೆಗಳು ಬೇರೆ ಬೇರೆ ಎಕ್ಸಾಮ್ಸ್ ಅಲ್ಲಿ ಮತ್ತೆ ಆಯಾ ಕಾನ್ಸೆಪ್ಟ್ ಅಲ್ಲಿ ಅಪ್ಲೈಡ್ ಕ್ವಶನ್ಸ್ ಆಗಿ ಹ್ಮ್ ಇರ್ತಕ್ಕಂಥ ಪ್ರಶ್ನೆಗಳನ್ನೇ ನಾನು ತೆಗೆದುಕೊಂಡು ಪ್ರತಿನಿತ್ಯ ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಓಕೆ, ಕ್ಲೋರೋಫಾರ್ಮ್ ಅನ್ನು ಸಿದ್ಧಪಡಿಸಲು ಬಳಸುವಂತ ಅನಿಲ ಮೀಥೇನ್ ಮತ್ತು ಕ್ಲೋರಿನ್ ಎಂಬ ಎರಡು ಅನಿಲಗಳನ್ನ ಅಲ್ಲಿ ಬಳಸ್ತಾರೆ. ನೆನ್ಪಿಟ್ಕೊಳ್ಳಿ, ಇದು ಸಹ ಎಕ್ಸಾಮ್ ಅಲ್ಲಿ ಬಂದಿರತಕ್ಕಂಥ ಪ್ರಶ್ನೆನೆ. ಇನ್ನು ನೈಲಾನ್ ತಯಾರಿಕೆಯಲ್ಲಿ ಉಪಯೋಗಿಸಲ್ಪಡುವಂತ ವಸ್ತು ಯಾವುದು ಅಂದ್ರೆ ಅದು ಕ್ಯಾಪ್ರೋ ಲ್ಯಾಕ್ಟಾನ್. ಇದು ಹಲವಾರು ಬಾರಿ ಎಕ್ಸಾಮ್ ಅಲ್ಲಿ ಬಂದಿದೆ. ಅದರಲ್ಲೂ ಟೀಚರ್ಸ್ ಎಕ್ಸಾಮಿನೇಷನ್ ಅಲ್ಲಿ ಹೆಚ್ಚಾಗಿ ಕೇಳಿರುವಂತಹ ಪ್ರಶ್ನೆ ಇದು. ನೀರಿನ ಹನಿಗಳು ಗೋಳಾಕಾರದಲ್ಲಿ ಇರಲು ಕಾರಣ, ನೀರಿನ ಹನಿಗಳು ಗೋಳಾಕಾರದಲ್ಲಿ ಇರ್ತವೆ, ಹೌದಲ್ವಾ? ಇರೋದಕ್ಕೆ ಪ್ರಮುಖ ಕಾರಣ ಅವುಗಳ ಮೇಲೆ ಇರ್ತಕ್ಕಂತಹ ಮೇಲ್ಮೈ ಒತ್ತಡ. ಇನ್ನು ಶಿಲೀಂಧ್ರನಾಶಕವಾಗಿ ಮತ್ತು ವಿದ್ಯುತ್ ಲೇಪನಕ್ಕೆ, ಶಿಲೀಂಧ್ರನಾಶಕವಾಗಿ ಜೊತೆಗೆ ವಿದ್ಯುತ್ ಲೇಪನಕ್ಕೆ ಬಳಸುವಂತ ಸಂಯುಕ್ತ ಯಾವುದು ಅಂದ್ರೆ ಅದು ತಾಮ್ರದ ಸಲ್ಫೇಟ್ ಆಗಿದೆ. ಇವು ಇವತ್ತಿನ ಹತ್ತು ಟಾಪ್ ಹತ್ತು ವಿಜ್ಞಾನದ ಪ್ರಶ್ನೆ ಪ್ರಶ್ನೋತ್ತರಗಳಾಗಿರುತ್ತೆ ಸ್ನೇಹಿತರೆ. ನಿನ್ನೆಯ ಹತ್ತು ಪ್ರಶ್ನೆಗಳು ಗೆ ನೋಡಿರ್ತೀರಿ, ಸುಮಾರು ಜನ ಚೆನ್ನಾಗಿ ಸಹ ಆನ್ಸರ್ ಮಾಡಿದ್ದೀರಿ. ನನ್ನ ಫಿಸಿಕ್ಸ್ ಮೇಲೆ ತಗೊಂಡಿದ್ದೆ, ಇವತ್ತು ಕೆಮಿಸ್ಟ್ರಿ ಮೇಲೆ ತಗೊಂಡಿದ್ದೀನಿ. ಓಕೆ, ಪ್ರೊಜೆಕ್ಟರ್ಗಳ ತಯಾರಿಕೆಯಲ್ಲಿ ಬಳಸುವಂತಹ ಮಸೂರ ಪೀನ ಮಸೂರ ಅಂತ ಉತ್ತರವನ್ನ ಕೊಟ್ಟಿದ್ದೀರಾ, ರೈಟ್. ಇವತ್ತಿನ ಹಾಗಾದ್ರೆ ಇವತ್ತಿನ ಪ್ರಶ್ನೆ ಏನು ಸರ್? ನಾವು ಆನ್ಸರ್ ಮಾಡಬೇಕಾದಂತ ಪ್ರಶ್ನೆ ಏನು ಅಂತ ನೀವು ಕೇಳೋದಾದ್ರೆ, ತುಪ್ಪದಲ್ಲಿ ಕಲಬೆರಕೆಯಾಗಿರುವ ವನಸ್ಪತಿ, ತುಪ್ಪದಲ್ಲಿ ಕಲಬೆರಕೆ ವಸ್ತುವಾಗಿ ವನಸ್ಪತಿಯನ್ನ ಬಳಸ್ತಾರೆ, ಹೌದಲ್ವಾ? ಅದನ್ನ ಪತ್ತೆ ಮಾಡಲು ಯಾವ ಆಮ್ಲವನ್ನ ಬಳಸ್ತಾರೆ ಅಂತ ನೀವು ನಿಮ್ಮ ಉತ್ತರವನ್ನ ಕಮೆಂಟ್ ನಲ್ಲಿ ತಿಳಿಸಿ. ಓಕೆ, ತರಗತಿಗಳು ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ. ಓಕೆ, ಈ ರೀತಿಯ ತರಗತಿಗಳು ಪ್ರತಿನಿತ್ಯ ಬೇಕು ಅನ್ನುವಂಥವ್ರು ಲೈಕ್ ಮಾಡಿ. ಇನ್ನು Davangere Tutorials ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಪ್ರತಿನಿತ್ಯ ಬೆಳಗಿನ ಅವಧಿಯಲ್ಲಿ ಈ ರೀತಿಯಾದಂತಹ ಪ್ರಶ್ನೆಗಳ ಮುಖಾಂತರ ನಾವು ನಮ್ಮ ಬೆಳಗಿನ ವೇಳೆಯನ್ನು ಪ್ರಾರಂಭ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ತರಗತಿಯನ್ನು ಇಲ್ಲಿಗೆ ಮುಗಿಸ್ತೀನಿ. ಓಕೆ, ಇವೆಲ್ಲವನ್ನು ಸಹ ಒಂದು ಕಡೆ ನೋಟ್ ಮಾಡ್ಕೊಳ್ತಾ ಹೋಗಿ, ನಿಮಗೆ ಮುಂಬರುವಂಥ ಎಕ್ಸಾಮ್ಸ್ಗೆ ಇದು ಬಹಳ ಹೆಲ್ಪ್ಫುಲ್ ಆಗುತ್ತೆ. Thank you so much for watching the class. ಎಲ್ಲರಿಗೂ ಶುಭವಾಗಲಿ, ಶುಭ ದಿನ, ಧನ್ಯವಾದಗಳು. ಹಾ, ಈ ರೀತಿಯಾದಂತಹ ಕ್ಲಾಸ್ ಇಷ್ಟ ಆಗ್ತಾ ಇದ್ರೆ ದಯಮಾಡಿ ಇವತ್ತಿನ ತರಗತಿಯ ಲಿಂಕ್ ಅನ್ನ ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ ಸ್ನೇಹಿತರೆ. ಇನ್ನು ಟೆಲಿಗ್ರಾಮ್ ಗ್ರೂಪ್ಗೆ ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, once again thank you. ಎಲ್ಲರಿಗೂ ಒಳ್ಳೆಯದಾಗಲಿ.